ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು ಅವರಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ನಂಜನಗೂಡು ವ್ಯಾಪ್ತಿಯಲ್ಲಿ ಬರತಕ್ಕಂಥ ಅತಿಥಿ ಶಿಕ್ಷಕರಿಗೆ 2 ತಿಂಗಳ ಗೌರವಧನವನ್ನು ಪಾವತಿ ಮಾಡಲಿಕ್ಕೆ ಈಗ ಹಾಜರಾತಿಯನ್ನು ಕೇಳಿದರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಜ್ಞಾಪನವನ್ನು ಬಿಡುಗಡೆ ಮಾಡಿದ್ದಾರೆ ನೋಡಿ ಇಲ್ಲಿ. ಸೊ 25ನೇ ತಾರೀಕಲ್ಲಿ ಅದು ಪ್ರಿಪೇರ್ ಆಗಿದೆ, ಬಟ್ ಇವತ್ತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಅದು. ಸೊ ಆಲ್ಮೋಸ್ಟ್ ಎಲ್ಲ ಗ್ರೂಪ್ಸಲ್ಲೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮಿನಿ ವಿಧಾನಸೌಧ, ನಂಜನಗೂಡು. ಸೊ ಈ ರೀತಿಯ ಕಾಪಿ ಬೇರೆ ಬೇರೆ ತಾಲೂಕಿಂದ ಬಂತು ಅಂದ್ರೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಆಲ್ಮೋಸ್ಟ್ ಅಲಾಟ್ಮೆಂಟ್ ಬಿಡುಗಡೆ ಆಗ್ಬಿಟ್ಟಿದೆ ಈಗ. ಸೊ ಮೊದಲ ಹಂತದ 5 ತಿಂಗಳ ಅವಧಿಗೆ, ಹಾಗಾಗಿ ಎಲ್ಲ ಕಡೆ ಮಾಡಲೇಬೇಕಾಗುತ್ತೆ. ಸೊ ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ ಇಲ್ಲಿ. 2025 ಮತ್ತು 26ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ ಅಂತ ಕೇಳಿದ್ದಾರೆ. ಆ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರದ ಒಂದು ಫಾರ್ಮ್ಯಾಟ್ ನಮಗೆ ಲಭ್ಯವಾಗಿದೆ ಈಗಾಗಲೇ, ಅದನ್ನ ಹೇಳ್ತೀನಿ ನಿಮಗೆ. ಸೊ ಯಾವ ಥರ ಫಿಲ್ ಮಾಡಬೇಕು ಅಂತ ಸಿಂಪಲ್ ಸ್ಟೆಪ್ಸ್ ಅಷ್ಟೇ ಅದು. ಮುಂದುವರೆದಂತೆ ನೋಡಿ ಇಲ್ಲಿ ಹೇಳ್ತಾರೆ ಈಗ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ 1 ಮತ್ತು 2ರ ಆದೇಶದ ಅನ್ವಯ 2025 ಮತ್ತು 26ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನಂಜನಗೂಡು ತಾಲೂಕಿಗೆ ಸೊ ಒಟ್ಟು ನಂಬರ್ ಆಫ್ ಗೆಸ್ಟ್ ಟೀಚರ್ಸು ಇಡೀ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಿರುವ ಸುಮಾರು 113 ಅತಿಥಿ ಶಿಕ್ಷಕರನ್ನ ಹಂಚಿಕೆ ಮಾಡಲಾಗಿದ್ದು, ಸದರಿ ಹುದ್ದೆಗಳನ್ನ ತಾಲೂಕು ವ್ಯಾಪ್ತಿಯಲ್ಲಿನ ಅಗತ್ಯ ಖಾಲಿ ಹುದ್ದೆಗಳನ್ನು ಪರಿಗಣಿಸಿ ಆಯ್ದ ಶಾಲೆಗಳಿಗೆ ಹಂಚಿಕೆ ಮಾಡಲಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಇದು ಪ್ರೌಢಶಾಲೆ, ಇದು ಸರ್ಕ್ಯುಲರ್ ಇನ್ನೂ ಬಂದಿಲ್ಲ, ಅದನ್ನು ಬಿಡ್ತಾರೆ ಈಗ. ಅದರನ್ವಯ ಸದರಿ ಅತಿಥಿ ಶಿಕ್ಷಕರುಗಳಿಗೆ ಗೌರವಧನ ಪಾವತಿಗಾಗಿ ಈ ಕೆಳಕಂಡ ನಮೂನೆಯಲ್ಲಿರುವಂತೆ ತಾಲೂಕಿನ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಎಲ್ಲ ಅತಿಥಿ ಶಿಕ್ಷಕರ ಜುಲೈ 2025ರ ಮಾಹೆಯವರೆಗೆ, ಅಂದ್ರೆ ಜೂನ್ ಮತ್ತೆ ಜುಲೈ 2 ಮಂತ್ಸ್. ಈಗ ತುಂಬಾ ಜನ ಈಗ ಜೂನ್ 4ನೇ ತಾರೀಕಿಂದ ಶಾಲೆಗೆ ಬಂದಿರ್ಬೋದು, ಜೂನ್ 5ನೇ ತಾರೀಕಿಂದ ಬಂದಿರ್ಬೋದು, ಅಥವಾ ಜೂನ್ 6ನೇ ತಾರೀಕಿಂದ ಬಂದಿರ್ಬೋದು. ಸೊ ಜೂನಲ್ಲಿ ನೀವು ಯಾವ ದಿನಾಂಕದಿಂದ ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ಸೇವೆಯನ್ನ ಮಾಡಲಿಕ್ಕೆ ನೀವಲ್ಲಿ ಅಟೆಂಡ್ ಆಗಿರ್ತೀರೋ ಅಲ್ಲಿಂದ up to July end, this month end ತನಕ 2 ತಿಂಗಳ ಅವಧಿಗೆ ಈಗ ಸ್ಯಾಲರಿಯನ್ನು ಮಾಡ್ತಿರುವಂಥದ್ದು ಮೊದಲ ಹಂತದ್ದು. ಅದನ್ನ ಎರಡನ್ನೂ ಬರೆದು ಕೊಡಬೇಕು ಆ ನಮೂನೆಯಲ್ಲಿ. ಆ ನಮೂನೆ ನಿಮಗೆ ಹೇಳ್ತೀನಿ ನಾನು, ಅದೇನು ಬರಿಬೇಕು ಹೇಗೆ ಬರಿಬೇಕು ಅಂತ ಮತ್ತೊಂದು ವಿಡಿಯೋದಲ್ಲಿ ಬೇಕಾದ್ರೆ ಅದನ್ನ ನೋಡಿ ಇಲ್ಲಿ ಹೇಳಿದಾರಲ್ಲ, ದೃಢೀಕರಿಸಿ ಜುಲೈ 2025ರ ಮಾಹೆಯವರೆಗೆ ಹಾಜರಾತಿ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ದಿನಾಂಕ 31/7/2025ರ ಒಳಗಾಗಿ, this month end ಒಳಗಾಗಿ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲು ಸೂಚನೆಯನ್ನು ನೀಡಿರುತ್ತಾರೆ ಅಂತ. ಸೊ ಅವಧಿಗೂ ಮೊದಲೇ ಈಗಾಗಲೇ ಅಲಾಟ್ಮೆಂಟ್ ಬಿಡುಗಡೆ ಆಗಿದೆ. ಸೊ ವೆಲ್ ಅಂಡ್ ಗುಡ್ ಅದು. ನಿಗದಿತ ಸಮಯದಲ್ಲಿ ಹಾಜರಾತಿ ಪ್ರಮಾಣ ಪತ್ರ ಸಲ್ಲಿಸದೆ ಅತಿಥಿ ಶಿಕ್ಷಕರಿಗೆ ವೇತನ ವ್ಯತ್ಯಾಸ ಉಂಟಾದಲ್ಲಿ ಸಂಬಂಧಪಟ್ಟಂತ ಶಾಲಾ ಮುಖ್ಯ ಉಪಾಧ್ಯಾಯರು ಜವಾಬ್ದಾರರಾಗಿರುತ್ತಾರೆ. ಯೂಶಲಿ ಯಾರು ಹಂಗೆ ಮಾಡಲ್ಲ. ದಯಮಾಡಿ ನಿಮಗೆ ಮಾಹಿತಿ ಗೊತ್ತಿದ್ರೆ ನೀವು ಒಂದನ್ನ ಅವ್ರಿಗೆ ಈ ಒಂದು PDF ಕಾಪಿಯನ್ನು ಕಳಿಸ್ಬಿಟ್ಟು ಬೇಗ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರಕ್ಕೆ 2 ತಿಂಗಳ ಡೇಟನ್ನು ಹಾಕೊಂಡು ದೃಢೀಕರಣವನ್ನು, ಅಂದ್ರೆ ದೃಢೀಕರಿಸ್ಕೊಂಡ್ರೆ ಅವರ ಸ್ಕೂಲ್ ನೇಮ್ ಮತ್ತೆ ಅಲ್ಲಿ ಸಿಗ್ನೇಚರ್ ಇರುತ್ತೆ, ಸೀಲ್ ಹಾಕ್ಬಿಟ್ಟು ನಿಮಗೆ ದೃಢೀಕರಣವನ್ನು ಮಾಡಿಕೊಡ್ತಾರೆ. ಅದಾದ ನಂತರದಲ್ಲಿ ನೀವು ನಿಮ್ಮ ಸಂಬಂಧಪಟ್ಟಂತ ಈ ತಾಲೂಕು ಕಚೇರಿಯಲ್ಲಿ ಬರ್ತ ನೋಡಿ BO ವ್ಯಾಪ್ತಿಯಲ್ಲಿ ಅಲ್ಲಿ ಯಾರು ಕೇಸ್ ವರ್ಕರ್ಸ್ ಇರ್ತಾರೆ ಅಲ್ಲಿ ನೀವು ತಗೊಂಡೋಗಿ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ.
ನೋಡಿ, ಈ ಕಾಪಿಯನ್ನ ತಾಲೂಕಿನ ಸಂಬಂಧಿಸಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಮುಖ್ಯ ಉಪಾಧ್ಯಾಯರಿಗೆ ಅಗತ್ಯ ಕ್ರಮಕ್ಕಾಗಿ ಅಂತ ಹೇಳಿದ್ದಾರೆ. ತಾಲೂಕು ವ್ಯಾಪ್ತಿಯ ಎಲ್ಲ CRP ಅವರಿಗೆ ಅಗತ್ಯ ಕ್ರಮವಾಗಿ ಮತ್ತೆ ಕಚೇರಿ ಪ್ರತಿ ಅಂತ ಇಲ್ಲಿ ಹೇಳಿರುವಂಥದ್ದು. ಸೊ ಅದು ನಮೂನೆ ಇದೆ, ನಮಗೆ ಸಿಕ್ಕಿದೆ, ಅದು ನಿಮಗೆ ಶೇರ್ ಮಾಡ್ತೀನಿ ಟೆಲಿಗ್ರಾಮಲ್ಲಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಬರ್ಸ್ಕೊಳ್ಬೋದು ಬೇಕಾದ್ರೆ. ಅದು ಹೇಗೆ ಫಿಲ್ ಮಾಡಬೇಕು ಏನು ಅಂತ ನಿಮ್ಗೆ ಹೇಳ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನೀಟಾಗಿ ನೀವು ಜೂನ್ನಲ್ಲಿ ಯಾವ ದಿನಾಂಕದಿಂದ ಬಂದಿರ್ತಿರೋ ಶಾಲೆಗೆ ಅಲ್ಲಿಂದ ಹಿಡಿದು ಜುಲೈ ಎಂಡ್ ತನಕ 2 ತಿಂಗಳ ಅವಧಿಗೆ ಗೌರವಧನ ಪಾವತಿಗಾಗಿ ಅದನ್ನು ಬರ್ಸ್ಕೊಂಡು ಅವ್ರ ಹತ್ರ ಸೈನು ಸೀಲ್ ಹಾಕಿಸ್ಕೊಂಡು ನೀವು BO ಕಚೇರಿಯಲ್ಲಿರ್ತಕ್ಕಂಥ ಕೇಸ್ ವರ್ಕರ್ಸ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿಬಿಟ್ರೆ ಅಲ್ಲಿಗೆ ಮುಗೀತು. ಅದಾದ ನಂತರದಲ್ಲಿ ಬಿಲ್ ಮಾಡ್ತಾನೆ, ಬಿಲ್ ಮಾಡ್ತಾರೆ ನಿಮಗೆ 2 ತಿಂಗಳಿಗೆ. ಬಿಲ್ ಮಾಡಾದ್ಮೇಲೆ ಸೊ ಆ ಬಿಲ್ಗೆ, ಸ್ಯಾಲ್ರಿ ಬಿಲ್ಗೆ ನಿಮ್ಮ ಸಿಗ್ನೇಚರ್ ಹಾಕಬೇಕಾಗತ್ತೆ. ಅದಾಯಿತು ಅಂದರೆ ಆಟೋಮ್ಯಾಟಿಕ್ ನಿಮ್ಮ ಖಾತೆಗೆ ಅದು ಸೊ ವರ್ಗಾವಣೆ ಆಗುತ್ತೆ. ಇದಿಷ್ಟು ಪ್ರಾಸೆಸ್ಸು. ಮತ್ತೊಂದು ವಿಡಿಯೋ ನಿಮಗೆ ಅಲ್ಲಿ ಹೇಳ್ತೀನಿ ನಾನು, ಅದೊಂದು ನಮೂನೆ ಸಿಕ್ಕಿದೆ ಈಗ, ಅದು ಹೇಗೆ ಯಾವ ಥರ ಫಿಲ್ ಮಾಡಬೇಕು ಅಂತ. ಸೊ ದಯಮಾಡಿ ಎಲ್ಲ ಗೆಸ್ಟ್ ಟೀಚರ್ಸು ಯಾರೆಲ್ಲ ಈ ನಂಜನಗೂಡು ತಾಲೂಕಿನ ವ್ಯಾಪ್ತಿಯೊಳಗಡೆ ಕೆಲಸವನ್ನು ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲರಿಗೂ ಮಾಹಿತಿ ಹೋಗಲಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.